ಯಾವುದೇ ಜಾತಿ ಭೇದ, ನಗರ ಪ್ರದೇಶ, ಗ್ರಾಮಾಂತರ, ಶ್ರೀಮಂತರು ಬಡವರು ಎನ್ನದೆ ಎಲ್ಲರೂ ಒಟ್ಟಾಗಿ ಗುಂಪು ಗುಂಪಾಗಿ ಪಿಳ್ಳೆ ಪಿಸುಕು ಹೆಂಗಸರು ಮಕ್ಕಳು ಕುಣಿದು ಕುಪ್ಪಳಿಸಿ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸುವ ಹಬ್ಬ ಗೌರಿ ಗಣೇಶನ ಹಬ್ಬ. ಕೊನೆಗೂ ಬಂದೇ ಬಿಡ್ತು. ಬನ್ನಿ ಹಾಗಾದರೆ ನಮ್ಮ ಪಾವಗಡ ತಾಲೂಕಿನಲ್ಲಿ ಯಾವ್ಯಾವ ಗ್ರಾಮಗಳಲ್ಲಿ ಎಷ್ಟೆಷ್ಟು ಗಣೇಶನ ಉತ್ಸವಗಳು ನಡೀತೇವೆ ಅನ್ನೋದನ್ನು ನಾನೀಗ ನಿಮಗೆ ಹೇಳ್ಕೊತ ಹೋಗ್ತೀನಿ. ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಉದ್ದಕ್ಕೂ ಈ ಒಂದು ಗೌರಿ ಮತ್ತು ಗಣೇಶನ ಮೂರ್ತಿಗಳ ಮಾರಾಟ ಬಲು ಜೋರಾಗಿತ್ತು. ಆದರೆ ಪಾಪ ಮಾರಾಟ ಮಾಡುವರ ಮುಖದಲ್ಲಿ ಮಾತ್ರ ನಿರಾಸೆ ಕಾದಿತ್ತು. ಅವರನ್ನು ವಿಚಾರಿಸಲಾಗಿ ಯಾವುದೇ ರೀತಿಯಾದಂಥ ಒಂದೋ ಎರಡೋ ಗಣೇಶಗಳು ಮಾತ್ರ ಮಾರಿದ್ದೀವಿ, ನಮಗೆ ಈ ವರ್ಷ ತುಂಬ ಲಾಸು ಅಂತಾರೆ. ಗಣಪತಿ ಬಪ್ಪ ಮೌರ್ಯ, ಚಿಕ್ಕೆರೆಗೆ ಬಿದ್ದ ದೊಡ್ಡ ಕೆರೆಗೆದ್ದ. ಪಾಪ ಈ ಎಲ್ಲ ಗಣಪತಿಗಳು, ಅಯ್ಯೋ ಭಕ್ತರೇ ತಗೊಂಡೋಗ್ರಪ್ಪ ನಮ್ಮನ್ನು, ನಿಮ್ಮ ಮನೆಯಲ್ಲಿ 3 ದಿನನೋ ವಾರನೋ 15 ದಿನನೋ ಇಟ್ಕೊಂಡು ಪೂಜೆ ಮಾಡಿ ಆಮೇಲೆ ನಮಗೆ ಯಾವುದಾದ್ರೂ ಒಂದು ಕೆರೆಗೆ ಹಾಕ್ರಪ್ಪ ಅಂತ ಪಾಪ ಗಣಪತಿಗಳು ತಮ್ಮ ತಮ್ಮಲ್ಲೇ ಮಾತಾಡ್ಕೊತಾ ಇದ್ವು.
ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆಯಾ? ಯಾರು ಓನರು? ನೀವೇನಮ್ಮ? ಮಾತಾಡಿ, ಪರವಾಗಿಲ್ಲ. ಆಗ್ತಾ ಇದ್ದಾವಾ? ರೇಟ್ ಜಾಸ್ತಿ ಮಾಡಿದ್ದೀರಾ? ಏನಿಲ್ಲ, ಕಡಿಮೆನ. ಎಲ್ಲಿಂದ ಬಂದಿರೋದು ನೀವು? ಶಿರಾದಿಂದನಮ್ಮ.
ಬನ್ನಿ ಹಾಗಾದರೆ ನಾವೀಗ ಪಾವಗಡ ತಾಲೂಕಿನಲ್ಲಿ ಒಟ್ಟು ಎಷ್ಟು ಗಣೇಶನ ಉತ್ಸವಕ್ಕೆ ಅನುಮತಿ ನೀಡಲಾಗಿದೆ ಅನ್ನೋದನ್ನು ನಾವೀಗ ನೋಡೋಣ. ಪಾವಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪಾವಗಡ ಪಟ್ಟಣದ 23 ವಾರ್ಡುಗಳು ಮತ್ತು 77 ಗ್ರಾಮಗಳು ಒಳಪಟ್ಟಿದ್ದು, ಇದರಲ್ಲಿ ಸರಿಸುಮಾರು 200 ಗಣೇಶನ ಪೆಂಡಲ್ಗೆ ಅನುಮತಿಯನ್ನು ನೀಡಲಾಗಿದೆಯಂತೆ. ಇನ್ನು ವೈನೋಸ್ಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 50 ಗ್ರಾಮಗಳ ಪೈಕಿ, ಅಂದರೆ 50 ಗ್ರಾಮಗಳ ಪೈಕಿ 31 ಗಣೇಶನ ಉತ್ಸವಕ್ಕೆ ಅನುಮತಿ ನೀಡಲಾಗಿದೆಯಂತೆ. ಇನ್ನು ತಿರುವಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 35 ಗ್ರಾಮಗಳ ಪೈಕಿ 53 ಗಣೇಶನ ಪೆಂಡಲ್ಗೆ ಅನುಮತಿಯನ್ನು ನೀಡಲಾಗಿದೆಯಂತೆ. ಇನ್ನು ಅರಸೀಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 54 ಗ್ರಾಮಗಳ ಪೈಕಿ 33 ಗಣೇಶನ ಪೆಂಡಲ್ಗೆ ಅನುಮತಿಯನ್ನು ನೀಡಲಾಗಿದೆಯಂತೆ. ಒಟ್ಟಾರೆ ಪಾವಗಡ ತಾಲೂಕಿನ 4 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 317 ಸಂಖ್ಯೆಯಲ್ಲಿ ಅನುಮತಿಯನ್ನು ನೀಡಲಾಗಿದ್ದು, ಇನ್ನು ಈ ಒಂದು ಸಂಖ್ಯೆ ಬುಧವಾರ ಸಂಜೆಯವರೆಗೂ ನೀಡಲಾಗುತ್ತಿದ್ದು ಹೆಚ್ಚಾಗುವ ಸಂಭವ ಇದೆಯಂತೆ. ಇನ್ನು ಪಾವಗಡ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಏಕಗವಾಕ್ಷಿ ಪದ್ಧತಿಯಲ್ಲಿ ಈ ಒಂದು ಗಣೇಶನ ಉತ್ಸವಕ್ಕೆ ಅನುಮತಿಯನ್ನು ನೀಡಿದ್ದು, ಪಾವಗಡದ ತಾಲೂಕಿನ ತಹಶೀಲ್ದಾರ್ ಅವರು ಈ ಬಗ್ಗೆ ಪಾವಗಡ ಪವರ್ ನ್ಯೂಸ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನು ನಾವೀಗ ಕೇಳೋಣ.
ಈ ತಾಲೂಕು ಮಟ್ಟದ ಅಧಿಕಾರಿಗಳಂದರೆ ನಾವು ಗಣೇಶನಿಗೆ ಸಂಬಂಧಪಟ್ಟ ನಾವು ಏನು ಪರ್ಮಿಷನ್ ಕೊಡ್ತೀವಿ 10 ಜನದ್ದು, ಅದರ ಎಲ್ಲರೂ ಸಹ ಸೇರಿ ನಮಗೆ ಅವರು ಹೇಳಿದ್ದೇನಂತಂದರೆ ಏಕಗವಾಕ್ಷಿಯಲ್ಲೇ ಮಾಡೋಣ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಹೇಳಿದರು.
ಹಾಂ ಸರ್.
ಅದೇ ಪ್ರಕಾರವಾಗಿ ನಾವು ಇದನ್ನ ಆಗಲೇ ಏಕಗವಾಕ್ಷಿ ಪದ್ಧತಿ ಪ್ರಕಾರ ಗಣೇಶ ಪರ್ಮಿಷನ್ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಮುನ್ಸಿಪಲ್ಲು ಮತ್ತು ಈಗ ಪೊಲೀಸ್ನವರು, ಆಮೇಲೆ ಫೈರು, ಆಮೇಲೆ PWD ಅವರು, ಮತ್ತು ಈಗ ತಾಲೂಕ್ ಪಂಚಾಯತಿ, ಈ ಥರ ಏನು ಇಲಾಖೆ ಬರ್ತಾವೋ ಮತ್ತು ಬೆಸ್ಕಾಂ ಎಲ್ಲ ಇಲಾಖೆಯವರು ಸೇರಿಬಿಟ್ಟು ಒಂದೇ ಕಡೆ ಕೂತ್ಕೊಂಡು ನಾವು ಪರ್ಮಿಷನ್ ಕೊಡೋಕ್ಕೆ ಮೊನ್ನೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಸರ್. ಹ್ಞೂ.
ಈಗಾಗಲೇ 2 ದಿನಗಳಿಂದ ಸಹ ಯಶಸ್ವಿಯಾಗಿ ಕೆಲ ಕೆಲಸ ನಡೀತಾ ಇದೆ. ಎಲ್ಲರೂ ಸಹ ಬಂದು ಪರ್ಮಿಷನ್ ತಗೊಳ್ತಾ ಇದ್ದಾರೆ.
ಹ್ಞೂ ಸರ್.
ಯಾಕೆಂದರೆ ಬೇರೆ ಬೇರೆ ಇಲಾಖೆಯಲ್ಲಿ ಅವರೆಲ್ಲರೂ ಸಹ ಎಲ್ಲ ಕಡೆ ಹುಡುಕ್ಬೇಕಾಯ್ತು, 5 ಇಲಾಖೆ, 3 ಎಲ್ಲ ಇಲಾಖೆ.
ಹಾಂ ಸರ್. ಹಾಂ.
ಬಟ್ ಎಲ್ಲ ಇಲಾಖೆ ಒಂದೇ ಕಡೆ ಸಿಗೋದ್ರಿಂದ ಅವ್ರೇನು ಮಾಡ್ತಾರೆ, ಬಂದು ಅರ್ಜಿ ತಗೊಂಡ್ಬಿಟ್ಟು ಎಲ್ಲ ಇಲಾಖೆ ಇಲ್ಲೇ ಪರ್ಮಿಷನ್ ಕೊಡ್ತಾರೆ, ಎಲ್ಲ ತಗೊಳ್ತಾರೆ. ಆನಂತರ ಅವ್ರಿಗೆ ಪರ್ಮಿಷನ್ ಸಿಗುತ್ತೆ. ಈಸಿಯಾಗಿ ಎಲ್ಲರಿಗೂ ಸಹ ಸುಲಭವಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದನ್ನು ಮಾಡಿದ್ವು. ಇದನ್ನು ಎಲ್ಲರೂ ಸಹ ಪರ್ಮಿಷನ್ ತಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಕೊನೆ ದಿವಸ ಕೊಡ್ತಾ ಇದ್ದೀವಿ.
ಇವತ್ತು 26ನೇ ತಾರೀಕು, ಇವತ್ತು ಕೊನೆಯ ದಿನಕ್ಕೆ. ಹಾಂ ಸರ್.
ಬೈ ಚಾನ್ಸ್ ಅಕಸ್ಮಾತ್ ಏನಾದ್ರು 1 or 2 ಏನನ್ನ ಉಳ್ಕೊಂಡ್ರೆ ನಾನು ಸಂಬಂಧಪಟ್ಟ ನಾಳೆ ಏನಾರ ಬೇಕು ಅಂದರೆ ಸಂಬಂಧಪಟ್ಟ ಇವ್ರಿಗೆ ಮುನ್ಸಿಪಲ್ ಅವ್ರಿಗೆ, ಚೀಫ್ ಆಫೀಸರ್ಗೆ ಹೇಳ್ತೀವಿ.
ಹಾಂ ಸರ್. ಹಾಂ ಸರ್.
ಆ ನಂತರ ಅವ್ರಿಗೆ ಸಂಬಂಧಪಟ್ಟ PDO ಕಡೆಯಿಂದ ಬೇಕಾದ್ರೆ ತಗೊಳಕ್ಕೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತೀನಿ.
ಹಾಂ ಸರ್.
ಇವತ್ತು ಏಕಗವಾಕ್ಷಿ ಪದ್ಧತಿ ತಗೊಳ್ಳೋದಕ್ಕೆ ಈ ದಿನ ನಾವು ಕೊನೆ ಮಾಡ್ತೀವಿ. ಯಾಕಂದರೆ ಎಲ್ಲ ಇಲಾಖೆಯಲ್ಲಿ ಇರಬೇಕಾಗುತ್ತೆ. ಆ ಉದ್ದೇಶಕ್ಕೋಸ್ಕರ ಅದನ್ನು ಎಲ್ಲರಿಗೂ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ.
ಹಾಂ ಸರ್. ಹಾಂ ಸರ್.
ಆಮೇಲೆ ಈಗ ಏನಾಗುತ್ತೆ ಅಂದರೆ ಎಲ್ಲರೂ ಒಂದೇ ಕಡೆ ತಗೊಳ್ತಾ ಇರೋದು ಎಲ್ಲರಿಗೂ ಅನುಕೂಲ ಆಗುತ್ತೆ. ಜೊತೆಯಲ್ಲಿ ನಮಗೀಗ ಏನಾಗುತ್ತೆ ಅಂದರೆ ಒಟ್ಟು ಎಷ್ಟು ನಾವು ಒಂದು ರೀಸಲ್ಲಿ ಮೇಂಟೈನ್ ಮಾಡ್ತಾ ಇದ್ದೀವಿ, ಎಷ್ಟು ರೂರಲ್ ಎಷ್ಟು ಪರ್ಮಿಷನ್ ಕೊಟ್ಟಿದ್ದೀವಿ, ಆನಂತರ ಟೌನಲ್ಲಿ ಎಷ್ಟು ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ.
ಹಾಂ.
ಅದರಿಂದ ನಮಗೆ ಒಟ್ಟು ಎಷ್ಟು ಗಣೇಶನ ಇಟ್ಟಿದ್ದಾರೆ ಅಂತ ಮಾಹಿತಿ ಸಿಗುತ್ತೆ, ಎಲ್ಲ ಸಂಖ್ಯೆ ಸಿಗುತ್ತೆ.
ಒಟ್ಟಾರೆ ತಾಲೂಕಿಂದ ಸಂಖ್ಯೆ ಸಿಗುತ್ತೆ.
ಜೊತೆಯಲ್ಲಿ ಈಗ ನಮ್ಮಲ್ಲಿ ಪೊಲೀಸ್ನವರೆಲ್ಲ ಬರ್ಕೊಳ್ತಾ ಇದ್ದಾರೆ, ಏನಂತಂದರೆ ನೀವು ಗಣಪತಿನ ಸಹ ಎಲ್ಲಿ ಬಿಡ್ತಿದ್ದೀರಾ, ಏನು ಮಾಡ್ತಿದ್ದೀರಾ, ಅದಕ್ಕೆ ಏನು ನೀವು ಪ್ರಿಕಾಷನ್ ತಗೊಂಡಿದ್ದೀರಾ ಅಂತ ಬಗ್ಗೆನೂ ಸಹ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ. Okay sir.
ಅದರಿಂದ ಅವ್ರಿಗೆ ಎಲ್ಲರಿಗೂ ಒಂದೇ ಕಡೆ ಮಾಹಿತಿ ಸಿಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಗಣೇಶನ ಬಿಡೋ ಸಮಯದಲ್ಲೂ ಸಹ ಅವರು ಮುಂದೆ ಸೂಕ್ತ ಬಂದೋಬಸ್ತ್ ಮಾಡಿ ಏನೋ ಸಮಸ್ಯೆ ಇಲ್ದಂಗೆ ಗಣೇಶನೆಲ್ಲ ಇದು ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಜೊತೆಯಲ್ಲಿ ಏನು ಪರ್ಮಿಷನ್ಸ್ ಎಲ್ಲ ತಗೊಳ್ತಾ ಇದ್ದಾರೆ.
ಹ್ಞೂ ಸರ್.
ಮತ್ತು ಈಗ ಎಲ್ಲ ನಾವು ಕೊಡ್ತಾ ಇದೀವಿ. ಅದ್ರ ಪ್ರಕಾರ ಎಲ್ಲ ನೀಟಾಗಿ ಗಣೇಶನ ಇಟ್ಟು ಬಿಡಿ, ಯಾವುದೇ ರೀತಿಯ ಅವಘಡಗಳು ಆಗಬಾರ್ದು, ಯಾವುದೇ ರೀತಿಯ ಪ್ರಾಣಹಾನಿಗಳಾಗಲಿ ಅವಘಡಗಳಾಗ್ದಂಗೆ ನೀಟಾಗೆಲ್ಲ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ಪಾವಗಡ ತಾಲೂಕಿನ ಎಲ್ಲ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಾಲೂಕಾಡಳಿತ ಪರವಾಗಿ ಕೋರ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್. ಸರ್, ಒಂದು ವೇಳೆ ಅನುಮತಿಯನ್ನು ಪಡೆಯದೇನೆ ಏನಾದರೂ ಗಣೇಶನ ಹಬ್ಬ ಕುಂಡ್ರಿಸಿದ್ರಂದ್ರೆ ಯಾವ ಕ್ರಮ ಏನು ಅಂತ?
ಇವಾಗ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ಈಗ ಆಗಲೇ ಈಗ ಬೆಸ್ಕಾಂ ಕಡೆಯಿಂದ ಅವರು ಎಲ್ಲ ಕಡೆಯಿಂದ ವೆರಿಫೈ ಮಾಡ್ತಾ ಇದ್ದಾರೆ.
ಮಾಡ್ತಾರೆ ಸರ್. ಹಾಂ ಹಾಂ.
ಅವರು ಪ್ರತಿಯೊಂದು ಏನು ಅರ್ಜಿಗಳು ಬರ್ತಾರೆ, ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಪರ್ಮಿಷನ್ ಕೊಡ್ತಾರೆ.
ಓಕೆ ಓಕೆ ಓಕೆ.
ಯಾವುದೇ ಕಾರಣಕ್ಕೂ ಅವ್ರು ಇಲ್ಲಿ ಕೂತ್ಕೊಂಡು ಪರ್ಮಿಷನ್ ಕೊಡ್ತಾ ಇಲ್ಲ.
ಹಾಂ ಹಾಂ. ಸ್ಥಳ ತನಿಖೆ ಮಾಡ್ತಾರೆ ಅವರು.
ನಾವು ಬೇರೆ ಹೌದು, ಬೇರೆ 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 ಇಲಾಖೆಗಳು ನಾವೆಲ್ಲ ಕೊಟ್ಬಿಡ್ತೀವಿ.
ಹಾಂ ಹಾಂ.
ಇಲ್ಲಿ ಪರ್ಮಿಷನ್ ಕೊಟ್ಟ ನಂತರ ಬೆಸ್ಕಾಂ ಅವ್ರಿಗೆ ಏನು ಇದೆ, ಅವರು ಬೆಸ್ಕಾಂ ಅವರು ಪ್ರತಿಯೊಂದು ಏನು ಅರ್ಜಿದಾರರು ಇರ್ತಾರೆ, ಅವರು ಸ್ಪಾಟ್ ಹತ್ರಕ್ಕೆ ಹೋಗಿ ಅಲ್ಲಿ ಅವ್ರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆನಂತರ ಅವ್ರಿಗೆ ಸರ್ಕಾರಕ್ಕೆ ಏನು ಹಣ ತುಂಬಬೇಕು ತುಂಬಿಸ್ಕೊಂಡು ಆನಂತರ ಪರ್ಮಿಷನ್ ಕೊಡ್ತಾ ಇದ್ದಾರೆ.
ಹ್ಞೂ.
ಮತ್ತೆ ಅದನ್ನು ಪೂರ್ಣವಾಗಿ ವಾಚ್ ಮಾಡ್ತಾರೆ. ಆ ಥರ ಏನು ಅನಧಿಕೃತವಾಗಿ ಏನಾದ್ರೂ ಅವರು ಇಟ್ಕೊಂಡಿರೋದು ಗೊತ್ತಾದರೆ ನಮ್ಗಾರು ಮಾಹಿತಿ ಕೊಡ್ತಾರೆ, ಪೊಲೀಸವ್ರಿಗೂ ಮಾಹಿತಿ ಕೊಡ್ತಾರೆ.
Okay sir.
ಅದ್ರ ಪ್ರಕಾರ ನಾವು ಅವ್ರಿಗೆ ಕ್ರಮ ಕೈಗೊಳ್ತೀವಿ.
Okay sir, thank you sir.
ಇನ್ನು ಈ ಒಂದು ಗಣೇಶನ ಪೆಂಡಲ್ಗೆ ಅನುಮತಿಯನ್ನು ಪಡೆದುಕೊಳ್ಳಲು ತಹಶೀಲ್ದಾರ್ ಕಚೇರಿಯಲ್ಲಿ ಯುವಕರು ಮುಗಿಬಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಒಟ್ಟಾರೆ ಪಾವಗಡ ತಾಲೂಕಿನಲ್ಲಿ ಯಾವುದೇ ಅವಘಡ ಆಗದಂತೆ ಅತ್ಯಂತ ಯಶಸ್ವಿಯಾಗಿ ಒಂದು ಗಣೇಶನ ಉತ್ಸವ ಜರುಗಲಿ ಎಂದು ಪಾವಗಡ ಪವರ್ ನ್ಯೂಸ್ನ ಆಶಯವಾಗಿದೆ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.